Kalaburgi ಯ ನಾನಾ ಕಡೆಯಲ್ಲಿ ambabhavani ದೇವಸ್ಥಾನದಲ್ಲಿ navaratri ಉತ್ಸವ ಬಹಳ ಅದ್ಧೂರಿಯಾಗಿ ನಡೆಯುತ್ತಲಿದೆ. ಹಾಗೆ ಜೇವರ್ಗಿ ಕ್ರಾಸ್ ಹತ್ತಿರವಿರುವ ಶ್ರೀ ಸಿಂದಗಿ ambabhavani ಮಂದಿರದಲ್ಲಿ navaratri ಉತ್ಸವ ಬಹಳ ವಿಜೃಂಭಣೆಯಿಂದ 10 ದಿನಗಳ ಕಾಲ ನಡೆಯುತ್ತದೆ. navaratri ಯ 5ನೇ ದಿನವಾದ ಇಂದು ಸಾವಿರಾರು ಭಕ್ತರು ಸಂಜೆಯಿಂದಲೇ ಸಾಲು ಸಾಲಾಗಿ ನಿಂತು ಬಹಳ ಭಕ್ತಿ ಭಾವದಿಂದ ದೇವಿ ದರ್ಶನ ಪಡೆಯುತ್ತಿದ್ದರು. ಸಾಲಿನಲ್ಲಿ ಮಹಿಳೆಯರು, ಯುವಕರು, ವೃದ್ಧರು, ಮಕ್ಕಳು ಎಲ್ಲರೂ ಭಕ್ತಿಯಿಂದ ತಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಈಡೇರಿಸು ತಾಯಿ ಎಂದು ಬೇಡಿಕೊಂಡು ಹೋಗುತ್ತಿದ್ದರು. ಈ navaratri ಯ 9 ದಿನಗಳ ಕಾಲ ದೇವಿಗೆ ಪ್ರತಿನಿತ್ಯವೂ ಬೇರೆ ಬೇರೆ ಅಲಂಕಾರ ಮಾಡಲಾಗುತ್ತದೆ. ಶ್ರೀಕಾಂತ್ ಹಂಚಟೆಯವರ ಮನೆತನದವರು ಸುಮಾರು 40 ವರ್ಷಗಳಿಂದಲೂ navaratri ಉತ್ಸವವನ್ನು ನಡೆಸುತ್ತಿದ್ದಾರೆ. ಇವರು ಮಾಡುವ ಪೂಜಾ ವಿಧಿವಿಧಾನದಿಂದ ಹಾಗೂ ಶ್ರದ್ಧಾಭಕ್ತಿಯಿಂದ ಮಾಡುವ ಪೂಜೆಗಳು ಭಕ್ತರ ಮನಸ್ಸನ್ನು ಗೆದ್ದಿವೆ. ಭವಾನಿಯ ಪವಾಡಗಳು ಮತ್ತು ಪೂಜೆಯ ವಿಧಿವಿಧಾನಗಳ, ದೇವಸ್ಥಾನದ ನಿಯಮಗಳ ಬಗ್ಗೆ ಭಕ್ತರು ನಮ್ಮ ಕೆಕೆ ನ್ಯೂಸ್ ವಾಹಿನಿಯ ಮುಂದೆ ಹೇಳಿಕೊಂಡಿದ್ದು ಹೀಗೆ.
ಗುಡಿದ್ರಿ ಭಾಳ ನಾವು ಯಾವಾಗಲೂ ಬರ್ತೀವಿ. ಯಾವಾಗೂ ಒಟ್ಟು 30 ವರ್ಷ ಆಯ್ತು ನಾವು ಬರ್ತೇವೆ. ಗುಡಿದೆಲ್ಲ ಭಾಳ ಚಲೋ ಮಾಡ್ತಾರೆ, ಪೂಜಾ ಪಾಠ ಎಲ್ಲ ನೇಮ ಪ್ರಕಾರ ಮಾಡ್ತಾರೆ. ಎಲ್ಲ ಓನರ್ನು ಭಾಳ ಚಲೋ ಅರ, ಪೂಜಾನು ಭಾಳ ಚಲೋ ಮಾಡ್ತಾರೆ. ನಾವು ಬರ್ಲತ್ತಿದ್ದು ಹಿಡಿದು ನಮ್ಗೆ ದೇವ್ರು ಎಲ್ಲ ಚಲೋ ಮಾಡ್ಯಾನ, ಯಾವುದೂ ನಮ್ಗೆ ಕಡಿಮೆ ಆಗಿಲ್ಲ. ಇನ್ನೂ ನಾವು ದೇವಿ ಸೇವೆ ಭಾಳ ಮಾಡ್ತೀವಿ. ಹಣ್ಣಿಂದ ಮಾಡ್ತಾರೆ, ಕಾಯಿಪಲ್ಯದ ಮಾಡ್ತಾರೆ, ಎಲ್ಲ ಎಲ್ಲ ಫ್ರೂಟ್ಸ್ದು, ಡ್ರೈ ಫ್ರೂಟ್ಸ್ದು. ಈ ಸಲಾರ ಅವರು ತುಳಜಾಪುರ ಭವಾನಿ ಮಾಡ್ಯಾರ, ಮತ್ತು ಪದ್ಮಾವತಿ ಮಾಡ್ಯಾರ, ಇವತ್ತು ಸರಸ್ವತಿ ಮಾಡ್ಯಾರ. ದಿನ ನಮ್ಮ ಪೂಜಾರಿ ವಿನಯವ್ರು ಭಾಳ ನೇಮಲಿಂದ ಶಿಸ್ತ ಭಾಳ ಸಮಾಧಾನಲಿಂದ ಮಾಡ್ತಾರೆ. ಹಾಂ, ಪಾರ್ವತಿ.
ಈ ಟೆಂಪಲ್ ಸಿಂದಗಿ ambabhavani ಟೆಂಪಲ್ ಅಂತ ಭಾಳ ವರ್ಷದಿಂದ ಇದು. ನಾವು ಚಿಕ್ಕವರಿದ್ದಾಗಲಿಂದ ಇಲ್ಲಿ ಬರ್ತೀವಿ. ಒಂದು 30 ವರ್ಷ ಆಯಿತು ನಾವು ಇಲ್ಲಿ ಬರ್ಲಿಕತ್ತು. ಇದು navaratri dasara ಹಬ್ಬ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. 9 ದಿನ ಇಲ್ಲಿ ಬೇರೆ ಬೇರೆ ರೀತಿ ಅಲಂಕಾರ ಮಾಡ್ತಾರೆ. ಈ ದೇವಿಯಲ್ಲಿ ತುಂಬ ಒಂದು ದೊಡ್ಡ ಶಕ್ತಿ ಇದೆ. ಸಿಂದಗಿ ambabhavani ಟೆಂಪಲ್ ಅಂದರೆ ಭಾರಿ ಇಲ್ಲಿ Kalaburgi ಯಲ್ಲೇ ದೊಡ್ಡ ಫೇಮಸ್ ಇದು. ಭಾಳ ವರ್ಷದಿಂದ ಇಲ್ಲಿ ಭಾಳಷ್ಟು ಜನ ದೂರ ದೂರದಿಂದ ಬಂದು ದರ್ಶನ ಪಡ್ಕೊಂಡು ಹೋಗ್ತಾರೆ. ಇಲ್ಲಿ ಬೆಂಗಳೂರ್ಲಿಂದನೂ ಬಂದು ಹೋಗ್ಯಾರಂತ ಒಂದು ಇಲ್ಲಿ ಎಲ್ಲ ರೆಕಾರ್ಡ್ ಅದ. ಎಲ್ಲ ಒಂದು ಶಕ್ತಿ ಅದ ಈ ದೇವಿ ಬಲ್ಲಿ. ಬೆಂಗಳೂರಿನಾಗ ಒಬ್ಬರು ವಾಸವಾಗಿದ್ರಂತ, ಅವ್ರಿಗೆ ಕನಸಿನಲ್ಲಿ ಈ ದೇವಿ ಬಂದು ಏನೋ ಹೇಳಿದ್ರಂತೆ, ಇಲ್ಲಿ ನೀವು ಬಂದು ದರ್ಶನ ಮಾಡ್ಕೊಂಡು ಹೋರಿ, Kalaburgi ಯಲ್ಲಿ ಇಲ್ಲೊಂದು ಹಿಂಗೆ ಸಿಂದಗಿ ambabhavani ಟೆಂಪಲ್ ಅದ ಅಂತ ಹೇಳಿದ್ರಂತ. ಅವ್ರು ಅಲ್ಲಿಂದ ಸರ್ಚ್ ಮಾಡ್ಕೊಂಡು ಎಲ್ಲ ಮಾಡಿ ಇಲ್ಲಿ ಬಂದು ದರ್ಶನ ಪಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಈ ದೇವಿದು ಭಾಳ ದೊಡ್ಡ ಶಕ್ತಿ ಇದೆ. ಇಲ್ಲಿ ಏನು ನಾವು ಬೇಡ್ಕೋತೀವಿ ಅದೆಲ್ಲ ನೆರವೇರ್ತದೆ. ನಮಸ್ಕಾರ, ಧನ್ಯವಾದ.
ನಂತರ ಪ್ರತಿನಿತ್ಯವೂ ರಾತ್ರಿ 8:30 ಗಂಟೆಗೆ ಸರಿಯಾಗಿ ದೇವಿಗೆ ಶ್ರೀಕಾಂತ್ ಹಂಚಟೆಯವರ ಮನೆಯವರು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಮಹಾಮಂಗಳಾರತಿ ಮಾಡುತ್ತಾರೆ.
ಬಂದ ಭಕ್ತರೆಲ್ಲರೂ ಭಕ್ತಿ ಭಾವದಿಂದ ಮಂಗಳಾರತಿ ತೆಗೆದುಕೊಂಡು ಪ್ರಸಾದ ಸ್ವೀಕರಿಸಿ ಹೋಗುತ್ತಾರೆ. ಒಟ್ಟಿನಲ್ಲಿ ಸಿಂದಗಿ ambabhavaniಯ navaratri ಉತ್ಸವ ಬಹಳ ಅದ್ಧೂರಿಯಾಗಿ ನಡೆಸಲು ಹಂಚಟೆ ಫ್ಯಾಮಿಲಿಯವರು ಸದಾ ಸಿದ್ಧರಾಗಿರುತ್ತಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ.
ಸುಮಾರು ನನ್ನ ಪ್ರಕಾರ 20 ವರ್ಷದಿಂದ ನಡೆದಿದೆ ಇದು. ಈ ಒಂದು ದರ ವರ್ಷ ಜನ ಜಾಸ್ತಿ ಬರ್ತಾರೆ ಭಕ್ತರು. ಈ ಮಹಿಮೆ ಭಾಳ ಇದೆ. ಅದಕ್ಕೆ ಉದಾಹರಣೆ ನಾನೇ ಇದ್ದೀನಿ. ಯಾಕಂದರೆ ಏನಿದ್ದೀನಿ ಗೊತ್ತಾ, ಆ ಆಯಿ ಆಶೀರ್ವಾದದಿಂದ ಇದ್ದೀನಿ. ಮತ್ತು ದಿವಸ ಪೂಜಾ ಪುನಸ್ಕಾರ ಭಾಳ ಮಡೀಲಿ ನಡೀತದೆ. ಅದೇ ರೀತಿಯಾಗಿ ಪ್ರಸಾದ ವಿತರಣೆ ಆಗತ್ತದ, ಭಕ್ತರು ಭಾಳ ಬರ್ತಾರೆ. ಮತ್ತು ಫಸ್ಟ್ tuljabhavani ಪೂಜೆ ಆಯಿತು, ಆಮೇಲೆ ಸರಸ್ವತಿ ಪೂಜೆ, ಇವತ್ತು ವೆಂಕಟರಮಣ ಪೂಜೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಾದ್ರೆ ಭಕ್ತರ ಭಾಳ ಆನಂದದಿಂದ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಎಲ್ಲಿ ಇಲ್ಲಿವರೆಗೂ ಅಹಿತಕರ ಘಟನೆ ಆಗಿಲ್ಲ, ಏನೂ ಆಗಿಲ್ಲ. ಆಕಿನ ಆಶೀರ್ವಾದ ಭಾಳ ಅದ. ಆಕಿನ ಯಾರೂ ಮೀರೋಂಗಿಲ್ಲ. ಆಕಿನ ಮಾತು ಯಾರು ಮೀರ್ತಾರೋ ಅವರಿಗೆ ಶಿಕ್ಷೆ ಆಗಿದೆ. ಬಟ್ ಆಕಿನಂತ ಇಲ್ಲ ಆಶೀರ್ವಾದ ಎಲ್ಲರೂ ತೊಗೊಂಡಿದ್ದಾರೆ. ನಾನು ಒಬ್ಬ ಉದಾಹರಣೆ ಅದರ. ನಾ ಇವತ್ತೇನಿದ್ದೀನಿ ಆ ಆಯಿ ಆಶೀರ್ವಾದದಿಂದ ಇದ್ದೀನಿ. ನನ್ನ ಮಕ್ಕಳ ಅಕ್ಕಿನ ಆಶೀರ್ವಾದದಿಂದ ಚಲೋ ಉನ್ನತ ಸ್ಥಿತಿಯಾಗದ. ನಾನು ಉನ್ನತ ಜಾಗದಾಗ ಬಂದೀನಿ. ಎಲ್ಲ ಅಕ್ಕಿನ ಆಶೀರ್ವಾದ. ಇಲ್ಲೆಲ್ಲ ಭಕ್ತರಿಗೆ ಎಲ್ಲರಿಗೂ ಅವಳು ಕಾಪಾಡ್ತಾ ಇದ್ದಾಳೆ. ಇನ್ನೂ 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 ನಾ ಇರುವ ಜೀವಂತ ಇರುವವರೆಗೂ ನಾನು ನೋಡ್ತೀನಿ, ಇದೇ ಥರ ನಡೀತದೆ ಅಂತ ನನ್ನ ಆಸೆ ಇದೆ. ಶಾಂತಿ ತುಪ್ಪದಂತೆ.
ಎಲ್ಲರೂ ಶ್ರೀ tuljabhavani ಪ್ರಸನ್ನ. ನಾವು ಈ ಗುಡಿ ಒಳಗೆ ಸೇವೆ ಮಾಡ್ಲಿಕತ್ತೀರಿ. ನಮ್ಮ ತಾತ ಅಜ್ಜಿ ಎಲ್ಲರೂ ಚೆನ್ನಾಗಿದ್ದಾರ. ಅವ್ರ ಸಲುವಾಗಿ ನಾವು ಇಲ್ಲಿ ಗುಡಿಗೆ ಬಂದು ಕಿಸಿಂದ ಸೇವೆ ಮಾಡ್ಲಿಕತ್ತೀರಿ.